ಆತ್ಮೀಯ ನಾಗರಿಕ ಬಂಧುಗಳೇ, ಮೊನ್ನೆ ನಮ್ಮ ಪಕ್ಕದ ರಾಜ್ಯ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಅಂಬಲವೈಲ್ ಎನ್ನುವ ತಾಲೂಕಿಗೆ ಸೇರಿ ಹೊಂದಿಕೊಂಡಂತಹ ಮೇಪಾಡಿ, ಚೂರಲ್ಮಲ, ಮುಂಡಕ್ಕನ್ನಿ ಎನ್ನುವ ಎರಡು ಗ್ರಾಮಗಳಲ್ಲಿ ವರುಣನ ಆರ್ಭಟದಿಂದ ಗುಡ್ಡಗಳು ಕುಸಿದು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ ಹಾಗೂ ಪ್ರಾಣಹಾನಿಯಾಗಿದೆ. ಹಲವಾರು ಜೀವಗಳು ಕಳೆದುಕೊಂಡು ಹಲವಾರು ಜನರು ತಬ್ಬಲಿ ಕೂಡ ಆಗಿದ್ದಾರೆ. ತುಂಬ ದುಃಖಕರದ ಸಂಗತಿಯಾಗಿದೆ. ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಇವತ್ತು ಒಂದು ಸಂತಾಪವನ್ನು ಮೊದಲನೇದಾಗಿ ಸೂಚಿಸ್ತೇವೆ. ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿ ಕರುಣಿಸಲಿ. ತಬ್ಬಲಿಯಾದಂತಹ ಮಕ್ಕಳು, ಹೆಂಡತಿ ಮಕ್ಕಳು ಕಳೆದುಕೊಂಡಂತಹ ಜನರು ಅವರಿಗೆ ದುಃಖವನ್ನು ಭರಿಸುವ ಶಕ್ತಿ ಆ ಭಗವಂತ ಮೊದಲನೇದಾಗಿ ನೀಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹಾಗೂ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಹಲವಾರು ಹಳ್ಳಿಗಳಿಂದ ಕೂಲಿ ಕೆಲಸಕ್ಕೆ ಎಂದು ವಲಸೆ ಹೋಗಿರೋಂಥ ನಮ್ಮ ಕನ್ನಡಿಗರ ಗತಿ ಏನು ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮ ಕನ್ನಡಿಗರನ್ನು ರಕ್ಷಣೆ ಮಾಡಿ ಅವರಿಗೆ ಸುರಕ್ಷಿತವಾದ ಒಂದು ಸ್ಥಳಕ್ಕೆ ಕರೆತರಬೇಕು ಮತ್ತು ಇಲ್ಲಿಗೆ ಅವ್ರಿಗೆ ಕರೆತರಬೇಕೆಂದು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ದೃಶ್ಯ ಮಾಧ್ಯಮಗಳ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಆತ್ಮೀಯ ಎಲ್ಲ ನನ್ನ ಸಹೋದರರೇ, ಈ ದಿನ ನಾವು ತಮಗೆ ಒಂದು ವಿಚಾರ ತಿಳಿಸೋದು ಏನು ಅಂತಂದರೆ, ನಮ್ಮ ಕರ್ನಾಟಕದ ನೆರೆ ರಾಜ್ಯವಾದಂಥ ಕೇರಳದಲ್ಲಿ ಸರಿಸುಮಾರು 4 ಗ್ರಾಮಗಳು ಮಳೆಯ ಆರ್ಭಟದಿಂದ ಗುಡ್ಡ ಕುಸಿದು 4 ಗ್ರಾಮಗಳು ಕಾಣದಂತಾಗಿವೆ. ಆ 4 ಗ್ರಾಮಗಳಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರರು, ಸಹೋದರಿಯರು ಹಾಗೂ ತಂದೆ ತಾಯಿಯಂದರು ಅವರ ಸ್ಥಿತಿ ಏನಾಗಿದೆ ಎಂಬುದು ಯಾರಿಗೂ ತಿಳಿಯದಂತಾಗಿದೆ. ಆದ ಕಾರಣ ಕೇಂದ್ರ ಸರ್ಕಾರ ಹಾಗೂ ನೆರೆಯ ಕೇರಳ ರಾಜ್ಯ ಸರ್ಕಾರವು ಇದನ್ನು ಪರಿಗಣಿಸಿ ಅವರೇ ಇನ್ನು ಉಳಿದಿರ್ತಕ್ಕಂಥ ನಮ್ಮ ಹಿತೈಷಿಗಳನ್ನು ಹಾಗೂ ಅಲ್ಲಿರ್ತಕ್ಕಂಥ ನೋವು ನಲಿವಿನಿಂದ ಪರದಾಡುತ್ತಿರುವ ನಮ್ಮ ಹಿತೈಷಿಗಳನ್ನು ಕಾಪಾಡಿ ಅವರ ಒಂದು ನೆರವಿಗೆ ಸರ್ಕಾರ ಸ್ಪಂದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.